ಒಂದು ಸುಂದರ ಕಾಡಿನ ಮಧ್ಯದಲ್ಲಿ ಒಂದು ನದಿ ಹರಿಯುತ್ತಿತ್ತು. ಆ ನದಿಯ ತೀರದಲ್ಲಿ ಒಂದು ಕುತೂಹಲ ಭರಿತ ಕೋತಿ ವಾಸಿಸುತ್ತಿತ್ತು. ಅದು ದಿನಪೂರ್ತಿ ಮರದಿಂದ ಮರಕ್ಕೆ ಹಾರಾಡುತ್ತಾ, ಹಣ್ಣು ತಿನ್ನುತ್ತಾ, ಹಾಡು ಹಾಡುತ್ತಾ ಕಾಲ ಕಳೆಯುತ್ತಿತ್ತು. ಆಹಾ, ಈ ಹಣ್ಣುಗಳು ಎಷ್ಟು ರುಚಿ! ಇಲ್ಲಿ ಬದುಕುವುದು ನಿಜವಾಗಿಯೂ ಮಜಾ. ಒಂದು ದಿನ ಕೋತಿ ಹಣ್ಣು ತಿನ್ನುತ್ತಿದ್ದಾಗ ನದಿಯೊಳಗಿಂದ ಒಂದು ಮೀನಿನ ತಲೆ ಮೇಲೇಳಿತು. ಹಲೋ ಕೋತಿಯ, ನೀನು ಪ್ರತಿದಿನ ಇಲ್ಲಿಗೆ ಬರುತ್ತೀಯಾ? ಹೌದು, ನಾನು ಹಣ್ಣು ತಿನ್ನಲು ಬರುತ್ತೇನೆ. ನೀನು ನದಿಯೊಳಗೆ ಇರುತ್ತೀಯಾ? ಹೌದು, ನೀರೇ ನನ್ನ ಮನೆ. ನಿನ್ನ ಕಾಡಿನ ಜೀವನ ತುಂಬ ಆಸಕ್ತಿದಾಯಕವಾಗಿ ಕಾಣುತ್ತಿದೆ. ಹೀಗೆ ಇಬ್ಬರ ನಡುವೆ ಹೊಸ ಸ್ನೇಹ ಹುಟ್ಟಿತು. ಪ್ರತಿದಿನ ಕೋತಿ ನದಿಯ ತೀರಕ್ಕೆ ಬಂದು ಮೀನಿನ ಜೊತೆ ಮಾತನಾಡುತ್ತಿತ್ತು. ಅವರು ಕತೆ ಹೇಳುತ್ತಿದ್ದರು, ನಗುತ್ತಿದ್ದರು, ಮೋಜು ಮಾಡುತ್ತಿದ್ದರು. ನೀನು ಎಂದಾದರೂ ಮರದ ಮೇಲೆ ಬಂದಿದ್ದೀಯಾ? ಆಹಾ, ನೀರಿಲ್ಲದೆ ನಾನೇನು ಬದುಕಬಲ್ಲೆ? ನೀನು ಬಾ ನಮ್ಮ ನದಿಗೆ. ಅಯ್ಯೋ, ನಾನು ಈಜಲಾರೆ. ಹೀಗೆ ಅವರು ಪರಸ್ಪರ ತಮ್ಮ ಜಗತ್ತಿನ ಕತೆಗಳನ್ನು ಹಂಚಿಕೊಂಡು ನಿಜವಾದ ಸ್ನೇಹಿತರಾದರು. ಒಂದು ದಿನ ಕಾಡಿನಲ್ಲಿ ಬಿರುಗಾಳಿ ಬೀಸಿತು. ಮೋಡಗಳು ಗುಡುಗಿದವು. ನದಿ ತುಂಬಿ ಹರಿಯತೊಡಗಿತು. ಆ, ನೀರು ತುಂಬ ವೇಗವಾಗಿ ಹರಿಯುತ್ತಿದೆ, ನಾನು ತಡೆದುಕೊಳ್ಳಲಾಗುತ್ತಿಲ್ಲ. ಕೋತಿ ಹೇಳಿತು, ಮೀನೇ, ಹಿಡಿದುಕೋ, ನಿನ್ನನ್ನು ನಾನು ಉಳಿಸುತ್ತೇನೆ. ಕೋತಿ ತಕ್ಷಣ ಒಂದು ದೊಡ್ಡ ಎಲೆ ಕಿತ್ತು ನದಿಗೆ ಬಿಟ್ಟಿತು. ಈ ಎಲೆಯ ಮೇಲೆ ಬಾ, ನಾನು ನಿನ್ನನ್ನು ತೀರಕ್ಕೆ ಎಳೆಯುತ್ತೇನೆ. ಸರಿ ಕೋತಿಯ, ನಿನ್ನ ನಿನ್ನ ಮಾತು ನಂಬುತ್ತೇನೆ. ಮೀನು ಎಲೆಯ ಮೇಲೆ ಹಾರಿತು. ಕೋತಿ ಅದನ್ನು ಎಳೆಯಿತು. ಕೊನೆಗೆ ಮೀನು ಸುರಕ್ಷಿತವಾಗಿ ತೀರಕ್ಕೆ ತಲುಪಿತು. ಕೋತಿಯ, ನೀನು ನನ್ನ ಪ್ರಾಣ ಉಳಿಸಿದೆ. ನೀನು ನನ್ನ ನಿಜವಾದ ಸ್ನೇಹಿತ. ಸ್ನೇಹ ಎಂದರೆ ಕಷ್ಟದಲ್ಲಿ ನೆರವಾಗುವುದು ಮೀನಿಯ. ಅವರು ಪರಸ್ಪರ ಕೃತಜ್ಞತೆಯಿಂದ ನಗುತ್ತಿದ್ದರು.